ಹಲೋ ನಮಸ್ಕಾರ, ಯಾನು Anish Shetty. ಇಡೀ ನಮ್ಮ ಬಂಗುಡೆ ತಂದೂರಿ ಮಲ್ತೊಂದುಲ್ಲ. ಫಿಶ್ ಇಡ್ಲ ತಂದೂರಿ ಮಲ್ಪೊಲಿ ಅಂದು ನಮ್ಮ ಇನಿ ಎಂಚ ಮಲ್ಪಂತ ಪೋವ. ಫಿಶ್ ತಂದೂರಿಗೆ ಮಸಾಲ ರೆಡಿ ಮಲ್ಪಗ. ಗಾಯ್ಸ್, ಇನಿ ಮೀನು ಕ್ಲೀನ್ ಮಲ್ತೊಂದಲ್ಲ, ತಂದೂರಿಗೆ ರೆಡಿ ಆಡುತ್ತೆ. ತುಲಾಯಿ ಎಡ್ಡೆ ಕ್ಲೀನ್ ಮಲ್ಪುನಿ ತುಲಾಯಿ they ಒಂದು ಭಾಗ ಮಲ್ಪೋಡು. ದಾಯೆ ಪಂಡ ಮಸಾಲ ಪೋರೆ, ಮಸಾಲ ಪೋಂಡ ಟೇಸ್ಟ್ ಉಪ್ಪುಂಡು, ಇಜ್ಜಿಡ ಮಸಾಲ ಉಲಾಯಿ ಪೋಪುಜಿ. ಬಂಗುಡೆ ತಂದೂರಿ ಮಲ್ಪುಗ ಬಲೆ ಗಾಯ್ಸ್. ರುಚಿಗೆ ತಕ್ಕಂತೆ ಉಪ್ಪು, ಮಂಜಲ್ ಪುಡಿ, ಖಾರದ ಪೊಡಿ, ಈ ಖಾರದ ಪೊಡಿ ಪಾಡು, ಫಿಶ್ ತಂದೂರಿ ಮಸಾಲ, ಲಿಂಬು. ಗೈಸ್ ತುಲೆ ಇತ್ತೆ ಮೀನು ಕಲಪೋಡು ಪೂರ ಎಡ್ಡೆ ಮಲ್ತು ಮಸಾಲ ಉಲಾಯಿ ಪಾಡು. ನೆಕ್ಸ್ಟ್ ಮಸಾಲ ಪಾಂಡನೆ ಮಸಾಲ ಒಯ್ಪೋಡು. ಉನ್ನನ ಏತ್ ಪೊರ್ತು ದಿವೋಡ ಮಾರೆ, ಏತ್ ಮಾರೆ ಏತ್ ಪೊರ್ತು ದಿವೋಡು?
ಒಂಜಿ ಗಂಟೆ.
ಒಂಜಿ ಗಂಟೆ ಒಂದು ಕಲಾತದ ದೀಯೋಡು, ಮಸಾಲ ಒಯ್ಪೋಡು. ಮಸಾಲ ರೆಡಿ ಮಲ್ತಾಂಡು ಒಯ್ ಪಾಡ್ದಾಂಡ್ ನನ ಒಯ್ಪರ ಚುದ್ದಿ ಓಡು. ಮಸಾಲ ಒಯ್ತುಂಡ ಮಸ್ತ್ ತಂದೂರಿ ಮೀನು ಮಸಾಲ ಪಾಡ್ದಿತ್ತಿನ ರೆಡಿ ಆತಡು. ಇತ್ತೆ ನನ್ನ ಕಾಯೋಡು ದೀವೊಂದುಲ್ಲೆ. ಒಂಜಿ ಮಸಾಲ ಪೂರ ಒಯ್ತುಂಡು ಮಸ್ತ್ ಕೊಡ್ದೀಯ. ಒಂಜಿ ರಡ್ಡು ಗಂಟೆ ಗ್ಯಾಪ್ ಕೊಡ್ದಿತ್ತು ದೀವೊಂದುಲ್ಲ. ಪಾಡೆ ಚೂರಂಜಿ ಎಣ್ಣೆ ಚೂರು ಮುಟ್ಟಾಂಡ. ಇನಿತ ಈ ಪ್ಲೇಸ್ ಎಂಕಲ್ ಬಂಗುಡೆನ ತಂದೂರಿ ಮಲ್ತೊಂದುಲ್ಲ. ಎಂಚ ಟೇಸ್ಟ್ ಉಪ್ಪುನಂದು ನಿಕಲೆ ತೋಪೋವ. ಒಂತೆ ಬಡ್ದು ಕಾಪೊಡು, ಕಾಯರ ಉಂಡು. ಮೀನು ಕಾಯೋನುಂಡು, ಅವೆನ್ ತಿರ್ಗ ಪಾಡೋಡು, ತೂವೊಂದು ಉಪ್ಪೊಡು ಮೀನು. ಈ ಜಿಡ ಕರ್ಂಚುಂಡು ಮುಲ್ಪ. ಓಕೆ, ಮೀನು ಕಾಯ್ದುಂಡು, ಎಡ್ಡೆ ಕಾಯ್ದುಂಡು. ಅಂಡ ಮಿಸ್ ಐನು ಪಂಡ ಬಾರದೀರ ಪಾಡಿತ್ತಂಡು. ಬಾರದೀರ ಪಾಡ್ಜ, ಬಾರದಿ ತಿಕ್ಕಿಜ್ಜಿ. ಬಾರದೀರ ಪಾಡ್ದಂಡ ಕುಡಲ ಎಡ್ಡೆ ಆತು. ಚೂರು ಲಕದ ಪೀಸ್ ಆಂಡ ಬಾರಿ ರೋಸ್ಟ್ ಆತು, ಎಡ್ಡೆ ಆತು ತಿನ್ನಾರೆ.
ಸೈಕದುಂಡು ತಂದೂರಿ ತಂದೂರಿ ಬಂಗುಡೆ ತಂದೂರಿ. ಎಂಚಾತನ್?
ಸೂಪರ್.
<laughs> ಸೈಕದುಂಡು.
ನನೊಂದಿನ ಇಂಚಿತ್ನಾನೆ ಕುಡೊಂಜಿ ಬರ್ಪುಂಡು, ವೆಯ್ಟ್.